ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಚಕ್ರವರ್ತಿಗೆ ಚಕ್ರವ್ಯೂಹ. ನಾನು ಕೀರ್ತಿಶ್ರೀ. ಪ್ರಖರ ವಾಗ್ಮಿ, ಹಿಂದುತ್ವ ಚಿಂತಕ, ಫೈರ್ ಬ್ರ್ಯಾಂಡ್ ಭಾಷಣಕಾರ chakravarti sulibele ಭಾಷಣಕ್ಕೆ ಪೊಲೀಸ್ ಇಲಾಖೆ ಬೇಲಿ ಹಾಕಿದೆ. ಕುಂದಾಪುರದಲ್ಲಿ ಆಯೋಜನೆ ಮಾಡಿದ್ದ ಇನ್ನೀಗ ಅಖಂಡ ಭಾರತ ನಿರ್ಮಿಸಿಯೇ ವಿಶ್ರಾಂತಿ ಕಾರ್ಯಕ್ರಮಕ್ಕೆ ನೋಟಿಸ್ ಕೊಟ್ಟಿದೆ. ಅಲ್ಲದೆ ಚಕ್ರವರ್ತಿ ಸೂಲಿಬೆಲೆಗೆ ಕಂಡೀಷನ್ಸ್ ಮೇಲೆ ಕಂಡೀಷನ್ಸ್ ಹಾಕಿದೆ. ರಾಜಕೀಯದ ಬಗ್ಗೆ ಮಾತಾಡಂಗಿಲ್ಲ, ಯಾವುದೇ ನಾಯಕರ ತೇಜೋವಧೆ ಮಾಡುವಂತಿಲ್ಲ, ವಾರ್ನಿಂಗ್ ನೀಡಲಾಗಿದೆ. ಇದಕ್ಕೆ ಸಿಡಿದೆದ್ದ chakravarti sulibele, ಇದು ಅಘೋಷಿತ ಗಡಿಪಾರು ಮಾಡುವ ಪ್ರಯತ್ನ. ನನ್ನನ್ನ ಕುಂದಾಪುರಕ್ಕೆ ಬರದಂತೆ ತಡೆಗಟ್ಟಿದವರು ದಯಮಾಡಿ ಬನ್ನಿ ಅಂತ ಚಾಲೆಂಜ್ ಹಾಕಿದ್ದಾರೆ.
ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ಚಕ್ರವರ್ತಿಯವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀನ್ ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತ ಅಷ್ಟೇ.
ಮಾತು ಬರೀ ಮಾತಲ್ಲ, ಒಂದೊಂದು ಮಾತು ಬೆಂಕಿ, ಬೆಂಕಿಯ ಬಾಣಗಳು. ಕೇಳ್ತಿದ್ರೆ ಮೈ ರೋಮಾಂಚನವಾಗುತ್ತೆ, ಮೈಯಲ್ಲಿ ಮಿಂಚಿನ ಸಂಚಾರವಾದಂತಾಗುತ್ತೆ, ಮನದಲ್ಲಿರೋ ದೇಶಭಕ್ತಿಯನ್ನ ಬಡಿದೆಬ್ಬಿಸುತ್ತೆ, ನರನಾಡಿಯು ಪುಳಕವಾಗುವಂತೆ ಭಾಷಣ ಮಾಡುವ ವಾಗ್ಮಿ chakravarti sulibele.
Savarkar ಏನಾದರೂ ದಲಿತ ಕುಟುಂಬದಲ್ಲಿ ಹುಟ್ಟು ಬಂದು ಸ್ವರಾಜ್ಯದ ಹೋರಾಟ ಮಾಡಿದ್ದಿದ್ರೆ ಬಾಬಾ ಸಾಹೇಬರಿಗಿಂತ ವೈಲೆಂಟ್ ಆಗಿರ್ತಿದ್ರು.
ಬುದ್ಧ ಅಂಡ್ his ದಮ್ಮ ಅಂತ ಆ ಪುಸ್ತಕವನ್ನು ಬರೆದ ಬಾಬಾ ಸಾಹೇಬರು ಪುಸ್ತಕ ಪ್ರಿಂಟ್ ಮಾಡ್ಲಿಕ್ಕೆ ದುಡ್ಡಿರಲಿಲ್ಲ ಅವರು. He wanted 20,000 rupees ರೀ. ಜವಾಹರ್ಲಾಲ್ ನೆಹರು ಬರೀತಾರೆ, ಒಂದ್ ಕೆಲಸ ಮಾಡಿ, ದೆಹಲಿಯಲ್ಲಿ ಬುದ್ಧ ಜಯಂತಿ ನಡೆಯುವಾಗ ನಿಮ್ ಪುಸ್ತಕ ತಗೊಂಡು ಮಾರಾಟ ಮಾಡ್ಕೊಳ್ಳಿ, ಅಲ್ಲಿ ವಿದೇಶಿ ಯಾತ್ರಿಕರು ಬರ್ತಾರೆ, ಅವ್ರ ಪುಸ್ತಕ ತಗೊಂಡು ಸ್ವಲ್ಪ ಜಾಸ್ತಿ ದುಡ್ಡು ಸಿಗ್ಬೋದು. ಸಂವಿಧಾನವನ್ನ ಮುಟ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳುವಂತ ಎಲ್ಲರೂ, ಸಂವಿಧಾನಕ್ಕೆ 106 ತಿದ್ದುಪಡಿಯಾಗಿದೆ, ಅದರಲ್ಲಿ 75 ತಿದ್ದುಪಡಿಯನ್ನ ಕಾಂಗ್ರೆಸ್ಸೇ ಮಾಡಿದೆ, ಮತ್ತೆ ಮುಟ್ಲಿಕ್ಕೆ ಬಿಡಲ್ಲ ಅಂತ ಹೆಂಗ್ರಿ ಹೇಳ್ತೀರಾ? ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರ ಟೈಮ್ ಬರುತ್ತೆ ಮತ್ತು ಬಾಬಾ ಸಾಹೇಬರ ಟೈಮ್ ಈಗ ಬಂದಿದೆ.
Chakravarti Sulibele ಮೈಕ್ ಮುಂದೆ ನಿಂತ್ರೆ ಅದರ ಗತ್ತೇ ಬೇರೆ, ಗೈರತ್ತೇ ಬೇರೆ. ಭಾಷಣ ಕೇಳೋಕೆ ಅಂತಲೇ ಸಾವಿರಾರು ಜನ ಜಮಾಯಿಸ್ತಾರೆ. ಚಕ್ರವರ್ತಿ ಸೂಲಿಬೆಲೆಯ ಒಂದೊಂದು ಮಾತಿಗೂ ಚಪ್ಪಾಳೆ ಶಿಳ್ಳೆಗಳು ಮಾರ್ದನಿಸುತ್ತವೆ. ಇವರ ಭಾಷಣಕ್ಕೆ ಸಪ್ರೇಟ್ ಫ್ಯಾನ್ ಬೇಸೇ ಇದೆ. ಅನುಸರಿಸುವ ಒಂದು ದೊಡ್ಡ ವರ್ಗವೇ ಹಿಂದಿದೆ. ಚಕ್ರವರ್ತಿ ಸೂಲಿಬೆಲೆಯವರ ಕೆಲವೊಂದು ಭಾಷಣಗಳು ಪ್ರಚೋದನಾಕಾರಿ, ವಿವಾದಾತ್ಮಕ ಆರೋಪಗಳನ್ನು ಹೊತ್ತಿವೆ. ಅದೆಲ್ಲ ಬಿಡಿ, ಈಗ ಭಾಷಣ ಶುರುವಾಗೋ ಮುಂಚೆಯೇ ಹೊಸ ವಿವಾದ ಹುಟ್ಟಿಕೊಂಡಿದೆ. Chakravarti Sulibele ಭಾಷಣಕ್ಕೆ ಬಿದ್ದ ಬೇಲಿ, ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದ್ಯಾಕೆ? 3 ದಿನಕ್ಕೆ 9 ಕಂಡೀಷನ್ಸ್, ಚಕ್ರವರ್ತಿಗೆ ಚಕ್ರವ್ಯೂಹಣ. ಪ್ರಖರ ವಾಗ್ಮಿ ಚಿಂತಕ Chakravarti Sulibele ಅದ್ಭುತ ಭಾಷಣಕಾರ. ಕರಾವಳಿ ಭಾಗದಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳಿಗೆ ಭಾಗಿಯಾಗಿರ್ತಾರೆ. ಹಿಂದೂ ಸಂಘಟನೆಗಳು, ಯುವ ಬ್ರಿಗೇಡ್, ಇನ್ನಿತರೆ ಸಂಘ ಸಂಘಟನೆಗಳು ಆಯೋಜನೆ ಮಾಡುವ ಕಾರ್ಯಕ್ರಮಗಳಿಗೆ Chakravarti Sulibele ಚೀಫ್ ಗೆಸ್ಟ್ ಆಗಿರ್ತಾರೆ. ಅದೇ ರೀತಿ ಯುವ ಬ್ರಿಗೇಡ್ ನಿರಂಜನ್ ಶೆಟ್ಟಿ ಎನ್ಎಸ್ಯುಐ ಆಯೋಜನೆ ಮಾಡಿದ್ದ ಕಾರ್ಯಕ್ರಮ ಪ್ರಮುಖ ಭಾಷಣಕಾರ, ಮುಖ್ಯ ಅತಿಥಿ ಚಕ್ರವರ್ತಿ ಸೂಲಿಬೆಲೆಯವರೇ. 3 ದಿನ ಅಂದ್ರೆ 20ರಿಂದ 22ನೇ ತಾರೀಕಿನವರೆಗೂ ಕುಂದಾಪುರ ಮೊಗವೀರ ಭವನದಲ್ಲಿ ಇನ್ನೀಗ ಅಖಂಡ ಭಾರತ ನಿರ್ಮಿಸಿ ವಿಶ್ರಾಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಕುಂದಾಪುರದಲ್ಲಿ ಆಯೋಜನೆ ಮಾಡಿರೋ ಕಾರ್ಯಕ್ರಮ ಹಾಗೂ ಚಕ್ರವರ್ತಿ ಸೂಲಿಬೆಲೆಯವರ ಉಪನ್ಯಾಸದ ಬಗ್ಗೆ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ನೀಡಲಾಗಿದೆ. ಆದರೆ ಪ್ರೋಗ್ರಾಂ ಶುರುವಾಗೋಕ್ಕೂ ಮುಂಚೆಯೇ ಪೊಲೀಸ್ ಇಲಾಖೆ ಚಕ್ರವರ್ತಿ ಸೂಲಿಬೆಲೆಗೆ ಶಾಕ್ ಕೊಟ್ಟಿದೆ. ಅದೇನು ಅಂದ್ರೆ ಚಕ್ರವರ್ತಿ ಸೂಲಿಬೆಲೆಯವರಿಗೆ ಅಧಿಕೃತವಾಗಿ ನೋಟಿಸ್ ಜಾರಿ ಮಾಡಿದೆ.
ಕುಂದಾಪುರದ ಕಾರ್ಯಕ್ರಮಕ್ಕೆ ಪೊಲೀಸರು ನಮ್ಮನ್ನು ಕರೆದು, ನಮ್ಮ ಕಾರ್ಯಕರ್ತರನ್ನ ಕರೆದು ಇಂತಿಂಥ ವಿಚಾರಗಳನ್ನು ಮಾತನಾಡಬಾರದು, ಹೀಗೆ ಮಾತಾಡಬೇಕು ಅಂತ ಏನು ಕಂಡೀಷನ್ ಹಾಕಿದ್ದಾರೆ. ಇದು ಡೆಫಿನೆಟ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ, ದುರಂತಕಾರಿ ಬೆಳವಣಿಗೆ. ಸ್ವಾತಂತ್ರ್ಯವನ್ನ ಪ್ರೀತಿಸುವಂತ ಒಂದು ನಾಡಿನ ಜನರಿಗೆ ಈ ತರ ನೀವು ಈ ಥರದ ಮಾತಾಡಬಾರದು, ಹೀಗೆ ಮಾತಾಡಬೇಕು ಅಂತ ಹೇಳೋದು ನಿಸ್ಸಂಶಯವಾಗಿ ನನ್ನ ದೃಷ್ಟಿಯಿಂದ ಪ್ರಜಾಪ್ರಭುತ್ವಕ್ಕೆ ಹೊಡೆತ ಅಂತ ನಾನು ಭಾವಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಮಗೊಂದು ಸ್ಪಷ್ಟವಾಗಿರುವಂತ ಒಂದು ಸಂದೇಶವನ್ನು ಹಾಕೊಟ್ಟಿದ್ದಾರೆ, ಒಂದು ಚೌಕಟ್ಟನ್ನು ಹಾಕೊಟ್ಟಿದ್ದಾರೆ. ಅದರಲ್ಲಿ ವಾಕ್ ಸ್ವಾತಂತ್ರ್ಯವೂ ಇದೆ. ನನ್ನ ವಾಕ್ ಸ್ವಾತಂತ್ರ್ಯವನ್ನು ಕಸಿಯುವಂತ ಈ ಪ್ರಯತ್ನವನ್ನ ನಾನು ವಿರೋಧಿಸ್ತೀನಿ, ನಾನು ಧಿಕ್ಕರಿಸ್ತೀನಿ. ಮತ್ತು ಇದಕ್ಕೆ ಪ್ರತಿಯಾಗಿ ಇವತ್ತು ನಾವು ಏನು ಕಾರ್ಯಕ್ರಮ ಇದೆ ಕುಂದಾಪುರದಲ್ಲಿ, ಆ ಕಾರ್ಯಕ್ರಮವನ್ನ ಎಂದಿನಂತೆ ನಡೆಸ್ತೀವಿ. ಒಂದು ಆಯೋಜಕರ ದೃಷ್ಟಿಯಿಂದ ತುಂಬಾ ಹೆದರಿಸುವಂತ ಪ್ರಯತ್ನ ಮಾಡಿದ್ದಾರೆ ಪೊಲೀಸರು. ಬಟ್ ನಮಗೆ ಈ ತರದ ಅನೇಕ ಕಾರ್ಯಕ್ರಮಗಳನ್ನ ಮಾಡಿರೋದ್ರಿಂದ ನಮ್ಗೆ ಈ ತರದ ಯಾವುದೇ ಚಿಂತೆ ಇಲ್ಲ, ಟೆನ್ಷನ್ ಇಲ್ಲ. ಖಂಡಿತವಾಗಿಯೂ ನಾವು ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ.
ಈ ನೋಟಿಸ್ ಕಂಡೀಷನ್ಸ್ ಮೇಲೆ ಕಂಡೀಷನ್ಸ್ ಹಾಕಲಾಗಿದೆ. ಪೊಲೀಸ್ ಇಲಾಖೆ ನೀಡಿದ ನೋಟಿಸ್ಗೆ ಚಕ್ರವರ್ತಿ ಸೂಲಿಬೆಲೆ ಏನು ಉತ್ತರ ಕೊಟ್ಟರು, ಸಿಡಿದೆದ್ದಿದ್ಯಾಕೆ ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ಪೊಲೀಸ್ ಇಲಾಖೆ ನೀಡಿರೋ ನೋಟಿಸ್ನಲ್ಲಿ ಏನೇನ್ ಕಂಡೀಷನ್ಸ್ ಇದೆ ಅಂತ ತೋರಿಸ್ತೀವಿ ನೋಡಿ. ಚಕ್ರವರ್ತಿಗೆ ಚಕ್ರವ್ಯೂಹ. ಮೊದಲ ಕಂಡೀಷನ್, ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಮಾಹಿತಿ ನೀಡಬೇಕು. ಕಾರ್ಯಕ್ರಮಕ್ಕೆ ಭಾಗಿಯಾಗುವ ಗಣ್ಯರ ಬಗ್ಗೆ ಮತ್ತು ವೇದಿಕೆ ಹಂಚಿಕೊಳ್ಳುವವರ ವಿವರ ಕೊಡಬೇಕು. ಮೂರನೇ ಕಂಡೀಷನ್, ಉಪನ್ಯಾಸ ನೀಡುವಾಗ ಅನ್ಯ ಧರ್ಮಗಳ ಬಗ್ಗೆ ನೋವಾಗುವ ರೀತಿಯಲ್ಲಿ ಅಥವಾ ಧಕ್ಕೆ ಉಂಟಾಗದಂತೆ ಉಪನ್ಯಾಸ ನೀಡದಂತೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ತಿಳಿಸಲಾಗಿದೆ. ನಾಲ್ಕನೇ ಕಂಡೀಷನ್, ಉಪನ್ಯಾಸ ನೀಡುವಾಗ ನೀವು ಇನ್ನೀಗ ಅಖಂಡ ಭಾರತ ನಿರ್ಮಿಸಿಯೇ ವಿಶ್ರಾಂತಿ ಎಂಬ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದರ ವ್ಯಾಪ್ತಿಯಲ್ಲಿ ಮಾತ್ರ ಉಪನ್ಯಾಸ ಮಾಡಬೇಕು. ಅದರ ಹೊರತು ರಾಜಕೀಯ ವಿಚಾರ ಅಥವಾ ನಾಯಕರ ತೇಜೋವಧೆ ಮಾಡದಂತೆ ನಿಗಾವಹಿಸಬೇಕು ಅಂತ ನೋಟಿಸ್ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಐದನೆಯದಾಗಿ, ಕಾರ್ಯಕ್ರಮ ನಿಗದಿತ ಅವಧಿಯಲ್ಲಿ ಪ್ರಾರಂಭಿಸಿ ನಿಗದಿಪಡಿಸಿದ ಅವಧಿಯೊಳಗೆ ಕಡ್ಡಾಯವಾಗಿ ಮುಕ್ತಾಯಗೊಳಿಸಬೇಕು. ಆರನೇ ಕಂಡೀಷನ್, ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವ್ಯಕ್ತಿಗಳು ಶಾಂತಿಯುತವಾಗಿ ವರ್ತಿಸುವಂತೆ ನೋಡಿಕೊಳ್ಳಬೇಕು ಅಂತ ನೋಟಿಸ್ನಲ್ಲಿದೆ. ಏಳನೇ ಷರತ್ತು ಏನಂದ್ರೆ, ಕಾರ್ಯಕ್ರಮಕ್ಕೆ ಎಷ್ಟು ಜನ ಭಾಗವಹಿಸುತ್ತಾರೆ, ಯಾವ ಯಾವ ಭಾಗಗಳಿಂದ ಸಾರ್ವಜನಿಕರು ಭಾಗವಹಿಸುತ್ತಾರೆ ಎನ್ನುವ ಬಗ್ಗೆ ಮುಂಚಿತವಾಗಿ ಮಾಹಿತಿಯನ್ನ ಕೊಡಬೇಕು. ಎಂಟನೇ ಕಂಡೀಷನ್, ಕಾರ್ಯಕ್ರಮಕ್ಕೆ ಬಂದ ವ್ಯಕ್ತಿಗಳು ಕಾರ್ಯಕ್ರಮ ಮುಗಿದ ಬಳಿಕ ಕೂಡಲೇ ಶಾಂತಿಯುತವಾಗಿ ಮನೆಗೆ ಹೋಗುವಂತೆ ನೋಡಿಕೊಳ್ಳಬೇಕು. ಒಂಬತ್ತನೆಯದಾಗಿ, ರಸ್ತೆ ಬದಿಯಲ್ಲಿ ವಾಹನ ಪಾರ್ಕಿಂಗ್ ಮಾಡದೆ ವಾಹನಗಳ ಸುಗಮ ಸಂಚಾರಕ್ಕೆ ಅಡ್ಡಿಯಾಗದಂತೆ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ನೋಡಿಕೊಳ್ಳಬೇಕು ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ.
ಒಂದಲ್ಲ ಎರಡಲ್ಲ, chakravarthi sulibele ಭಾಷಣಕ್ಕೆ ಪೊಲೀಸರು ಬೇಲಿನೇ ಹಾಕಿದ್ದಾರೆ. ಅಂದ್ರೆ ಬರೋಬ್ಬರಿ 9 ಕಂಡಿಷನ್ಸ್ ಹಾಕಿದ್ದಾರೆ. 20ರಂದು ಶುರುವಾಗೋ ಇನ್ನೀಗ ಅಖಂಡ ಭಾರತ ನಿರ್ಮಿಸಿಯೇ ವಿಶ್ರಾಂತಿ 22ಕ್ಕೆ ಮುಗಿಯಲಿದೆ. ಈ 3 ದಿನದ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಲಿರುವ chakravarthi sulibeleಗೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟು ಕೆಲ ಷರತ್ತುಗಳನ್ನು ಕೂಡ ಹಾಕಿದೆ. ಇದಕ್ಕೆ ಸಿಡಿದೆದ್ದಿರುವ ಪ್ರಖರವಾಗ್ಮಿ chakravarthi sulibele ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ನೋಟಿಸ್ಗೆ ತಿರುಗೇಟು. ಇವರು ಮತ್ತೆ ವರಾತು ಶುರು ಮಾಡಿದ್ರು. ನಾನು ಕುಂದಾಪುರಕ್ಕೆ ಹೋಗಬಾರ್ದಂತೆ, ಅಲ್ಲಿನ ಜನರೊಡನೆ ಮಾತನಾಡಬಾರ್ದಂತೆ. ಇದೊಂದು ಅಘೋಷಿತ ಗಡಿಪಾರು ಮಾಡಿಸುವ ಪ್ರಯತ್ನ. ಅವರ ಮಾತು ಕೇಳಿ ಪೊಲೀಸರೊಂದು ನೋಟಿಸ್ ಬೇರೆ ಜಾರಿ ಮಾಡಿದ್ದಾರೆ. ನನಗೇನು ಅದು ಹೊಸತಲ್ಲ. ಉದ್ರೇಕಿಸುವ ಭಾಷಣ ಮಾಡಬಾರದೆಂದು ಬಹಳ ಕಡೆಗಳಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. ಈ ಬಾರಿ ರಾಜಕೀಯ ಮಾತನಾಡಬಾರದು, ಯಾವುದೇ ನಾಯಕರ ತೇಜೋವಧೆ ಮಾಡಬಾರದು ಅಂತ ಸೇರಿಸಿದ್ದಾರೆ. ಅದರರ್ಥ ನೆಹರು, ಇಂದಿರಾ, ರಾಜೀವ್ ಕುರಿತಂತೆ ಮಾತನಾಡಬಾರದು ಅಂತಲೋ, ಗಜನಿ, ಗೋರಿ, ಔರಂಗಜೇಬ್ ಮುಂತಾದ ಕ್ರೂರಿಗಳ ತೇಜೋವಧೆ ಮಾಡಬಾರ್ದಂತಲೋ ನನಗಂತೂ ಗೊತ್ತಾಗ್ತಿಲ್ಲ. ರಾಜಕೀಯದ ಬಗ್ಗೆ ಮಾತನಾಡಬಾರ್ದು ಎನ್ನುವುದು ಎಂದಿನಿಂದ ಜಾರಿಯಾಯಿತು ಎನ್ನುವುದರ ಬಗ್ಗೆ ಕುಂದಾಪುರ ಪೊಲೀಸರು ಮಾಹಿತಿ ಕೊಟ್ಟರೆ ಒಳ್ಳೆಯದು. ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಹೋರಾಟಗಾರರು ಇವರ ಅಡ್ಡಾಗಳಲ್ಲೇ ಬೆಳೆದು ಬಂದವರು. ಅವರೇ ಇದಕ್ಕೊಂದು ಪರಿಹಾರ ಹೇಳಬೇಕು. ಅಂದ ಹಾಗೆ ಉಪನ್ಯಾಸ ನಾಳೆಯಿಂದಲೇ ಆರಂಭ. ನನ್ನನ್ನು ಕುಂದಾಪುರಕ್ಕೆ ಬರದಂತೆ ತಡೆಗಟ್ಟಿದವರು ದಯಮಾಡಿ ಬನ್ನಿ. ಭಾರತದ ಇತಿಹಾಸ ವರ್ತಮಾನವನ್ನು ಅರಿತರೆ ನೀವು ಸಮರ್ಥ ನಾಯಕನನ್ನು ಗುರುತಿಸಿಕೊಳ್ಳಬಹುದು.
ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿಯವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀನ್ ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತ ಅಷ್ಟೇ.
ಪೊಲೀಸ್ ಇಲಾಖೆ ನೀಡಿದ ನೋಟಿಸ್ಗೆ ಇದು chakravarthy sulibele ಕೊಟ್ಟಿರೋ ತಿರುಗೇಟು. ನನ್ನನ್ನ ಕುಂದಾಪುರಕ್ಕೆ ಬರದಂತೆ ತಡೆಗಟ್ಟಿದವರು ದಯಮಾಡಿ ಬನ್ನಿ ಅಂತ ಚಾಲೆಂಜ್ ಮಾಡಿದ್ದಾರೆ. ನನ್ನ ಅಘೋಷಿತವಾಗಿ ಗಡಿಪಾರು ಮಾಡುವ ಪ್ರಯತ್ನ ಮಾಡಲಾಗ್ತಿದೆ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಭಾಷಣಕಾರ chakravarthi sulibeleಯವರನ್ನ ಸರ್ಕಾರ ಟಾರ್ಗೆಟ್ ಮಾಡಿದ್ಯಾ? ಗಡಿಪಾರು ಮಾಡೋಕೆ ಎಲ್ಲಾ ಪ್ಲಾನ್ ನಡೀತಾ ಇದೆಯಾ? ಹಳೆ ಕೇಸ್ಗಳಿಗೆ ಮರು ಜೀವ ಸಿಗುತ್ತಾ? ನನ್ನ ವಿರುದ್ಧ ಸರ್ಕಾರ ಸಮರ ಸಾರಿದೆ, ನನ್ನನ್ನ ಕಂಡ್ರೆ ಸರ್ಕಾರಕ್ಕೆ ಭಯ, ಹೀಗಾಗಿ ಹಳೆ ಕೇಸ್ಗಳಿಗೆ ಮರು ಜೀವ ಕೊಡೋ ಪ್ರಯತ್ನ ಮಾಡಲಾಗಿದೆ ಅಂತ chakravarthi sulibele ಹೇಳ್ತಾ ಇದ್ದಾರೆ. chakravarthi sulibele ಸುಳ್ಳಿನ ಚಕ್ರವರ್ತಿ, ಕಪ್ಪಗಿರೋದನ್ನ ಬೆಳ್ಳಗೆ ಮಾಡೋದ್ರಲ್ಲಿ ನಿಸ್ಸೀಮರು ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಚಕ್ರವರ್ತಿ ಹಾಗೂ ಸರ್ಕಾರದ ವಿರುದ್ಧ ವಾರ್ ನಡೀತಿದ್ಯಾ? ತೋರಿಸ್ತೀವಿ ನೋಡಿ.
ಕುಂದಾಪುರಕ್ಕೆ ಬರದಂತೆ ತಡೆಯುತ್ತಿರೋದ್ಯಾರು? ಸರ್ಕಾರದ ಪ್ಲಾನ್ ಚಿಂತಕನಿಗೆ ಚಿಂತೆ ತಂದು ಬಿಡ್ತಾ? ಸೂಲಿಬೆಲೆ ಸುಳ್ಳಿನ ಚಕ್ರವರ್ತಿ ಎಂದಿದ್ದೇಕೆ ಲಕ್ಷ್ಮೀ ಹೆಬ್ಬಾಳ್ಕರ್? ಸರ್ಕಾರ ತಡೆದ್ರು ಅಷ್ಟೇ, ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟರು ಅಷ್ಟೇ, ನಾವು 3 ದಿನ ಕಾರ್ಯಕ್ರಮ ನಡೆಸೇ ನಡೆಸ್ತೀವಿ, ಉಪನ್ಯಾಸ ಮಾಡೇ ಮಾಡ್ತೀವಿ ಅಂತ chakravarthi sulibele ಪೊಲೀಸರ ನೋಟಿಸ್ಗೆ ತಿರುಗೇಟು ಕೊಟ್ಟಿದ್ರು. ಅಲ್ಲದೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ವಾಕ್ ಸ್ವಾತಂತ್ರ್ಯ ಕಿತ್ತುಕೊಳ್ತಿದೆ, ರಾಜಕೀಯ ನಾಯಕರ ಬಗ್ಗೆ ಮಾತನಾಡುವ ಹಕ್ಕಿಲ್ವಾ ಅಂತ ಕೆಂಡ ಕಾರಿದ್ರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ chakravarthi sulibele ಸುಳ್ಳಿನ ಚಕ್ರವರ್ತಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
chakravarti sulibele ಅವರು ಸುಳ್ಳಿನ ಚಕ್ರವರ್ತಿ. ಅವರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ, ಭಗವದ್ಗೀತೆ ಅಂತ ಹೇಳ್ತಾರೆ, ಮಹಾಭಾರತ ಅಂತ ಹೇಳ್ತಾರೆ. ಆದ್ರೆ ಅವ್ರು ಬಾಯಿ ತೆಗೆದ್ರೆ ಅವ್ರು ಸುಳ್ಳನ್ನ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತನಾಡ್ತಾರಂತ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತು. ಅವರು ಹೇಳ್ತಾರಲ್ಲ, ಕಪ್ಪಗಿರೋದನ್ನ ಬೆಳಗ್ ಮಾಡೋದ್ರಲ್ಲಿ, ಬೆಳಗ್ಗೆ ಇರೋದನ್ನ ಕಪ್ಪಗ್ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸೀಮರು. ವಾಕ್ ಸ್ವಾತಂತ್ರ್ಯನೂ ಇದೆ, ಎಲ್ಲ ಸ್ವಾತಂತ್ರ್ಯ, ಎಲ್ಲ ತರನಾದಂತ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನ, ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದವರು. ಅವರು 3 ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಿನ್ನೆ ನಮ್ಮ SP ಅವ್ರ ಗಮನಕ್ಕೆ ತಂದಿದ್ದಾರೆ. ಅವರು ಖಂಡಿತವಾಗ್ಲೂ ಅವರು ತಮ್ಮ ಪ್ರವಾಸವನ್ನ ಮಾಡ್ಲಿ. ಆದ್ರೆ ಕೋಮು ಸೌಹಾರ್ದತೆ, ದ್ವೇಷದ ಭಾಷಣ, ಸುಳ್ಳು ಬಿತ್ತೋದನ್ನ, ವಿಷ ಬೀಜವನ್ನ ಬಿತ್ತೋದನ್ನ ಅವ್ರು ಮಾಡಬಾರ್ದು. ಯಾಕಂತಂದ್ರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಿದ್ದಾರೆ.
ಇನ್ನು ಯುವ ಬ್ರಿಗೇಡ್ ಆಯೋಜನೆಯ ಇನ್ನೀಗ ಅಖಂಡ ಭಾರತ ನಿರ್ಮಿಸಿಯೇ ವಿಶ್ರಾಂತಿ ಕಾರ್ಯಕ್ರಮದ ವಿರುದ್ಧ ಯುವ ಕಾಂಗ್ರೆಸ್ ಹಾಗೂ ಎನ್ಎಸ್ಯುಐ ಸಂಘಟನೆ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಆ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಮಾಡಲಿರುವ chakravarthi sulibele ಭಾಷಣಕ್ಕೆ ಅವಕಾಶ ಕೊಡಬಾರದು ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಗಿದೆ. ಆ ಮನವಿ ಪತ್ರದಲ್ಲಿ ಏನಿದೆ ಅಂತ ನೋಡಿದ್ರೆ, ಭಾಷಣಕ್ಕೆ ಅವಕಾಶ ಕೊಡದಂತೆ ಮನವಿ. chakravarthi sulibele ಮೇಲೆ ದ್ವೇಷ ಭಾಷಣ ಮಾಡಿ ಹಿಂದೂ ಮುಸಲ್ಮಾನರ ನಡುವಿನ ಸೌಹಾರ್ದತೆ ಕೆಡಿಸಿದ ಕುರಿತು ರಾಜ್ಯದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಾಗಿದೆ. ಅವರ ಮೇಲೆ ಹಲವು ಕ್ರಿಮಿನಲ್ ಕೇಸ್ಗಳು ಕೂಡ ದಾಖಲಾಗಿರುವ ಕುರಿತು ವರದಿಯಾಗಿವೆ. ಕುಂದಾಪುರವು ಸೌಹಾರ್ದತೆಗೆ ಹೆಸರಾದ ತಾಲೂಕಾಗಿದ್ದು ಇಲ್ಲಿ ಬಹುಪಾಲು ಶಾಂತಿ ನೆಲೆಸಿದೆ. ಆದ ಕಾರಣ ಈ chakravarthi sulibeleಗೆ ಭಾಷಣ ನಡೆಸಲು ಅವಕಾಶ ಕೊಟ್ಟಲ್ಲಿ ಇಲ್ಲಿನ ಶಾಂತಿ ಸೌಹಾರ್ದತೆ ಕೆಡುವ ಅಪಾಯವಿದೆ. ಅಗತ್ಯವಾಗಿ ಯಾವುದೇ ಕಾರಣಕ್ಕೂ ಅವರಿಗೆ ಕುಂದಾಪುರ ತಾಲೂಕಿನಲ್ಲಿ ಎಲ್ಲಿಯೂ ಕೂಡ ಭಾಷಣಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ಮನವಿ ಮಾಡಿಕೊಂಡಿದ್ದಾರೆ ಯುವ ಕಾಂಗ್ರೆಸ್ ಹಾಗೂ ಎನ್ಎಸ್ಯುಐ. ಯುವ ಕಾಂಗ್ರೆಸ್ ಹಾಗೂ ಎನ್ಎಸ್ಯುಐ ಸಂಘಟನೆ ನಾಯಕರು chakravarthi sulibele ಭಾಷಣಕ್ಕೆ ಅವಕಾಶ ಕೊಡಬೇಡಿ ಅಂತ ಮನವಿ ಮಾಡಿದ್ದಾರೆ. ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ. ಸೂಲಿಬೆಲೆನ ಟಾರ್ಗೆಟ್ ಮಾಡಿದೆಯಾ ಸರ್ಕಾರ? ಹಳೆ ಕೇಸ್ಗಳಿಗೆ ಮರುಜೀವ ನೀಡುತ್ತಾ ಕಾಂಗ್ರೆಸ್? ಜೈಲಿಗೆ ಹಾಕಿದ್ರೆ I don't care ಎಂದಿದ್ಯಾಕೆ? ಸರ್ಕಾರ ನನ್ನ ಟಾರ್ಗೆಟ್ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೇಲೆ ನನ್ನ ವಿರುದ್ಧ 5 ಕೇಸುಗಳು ದಾಖಲಾಗಿವೆ ಅಂತ chakravarthi sulibele ಆರೋಪ ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ ಸೂಲಿಬೆಲೆ ವಿರುದ್ಧ ಇರುವ ದೂರುಗಳನ್ನ ಪಟ್ಟಿ ಮಾಡಿ ಕಳಿಸುವಂತೆ ವಾಕಿಟಾಕಿಯಲ್ಲಿ ಕಳಿಸಿದ್ದ ಸಂದೇಶ ವೈರಲ್ ಆಗಿತ್ತು.
ಒಂದು ಮೆಸೇಜ್ ಕಳಿಸಿದ್ದಾರೆ ಇಮೇಲಲ್ಲಿ, NR 334 GR 100. I repeat, NR 334 GR 100 message regarding Chakravarti Sulibele ರವರ ವಿರುದ್ಧ 2022ರಿಂದ 31/5/2025ರವರೆಗೆ ದಾಖಲಾದ ಪ್ರಕರಣಗಳ ಮಾಹಿತಿ. ಅವು ಮಾಹಿತಿ ಯಾವುದಾದ್ರು ನಿಮ್ಮಲ್ಲಿದ್ರೆ ಈ ಕೂಡಲೇ ಆ ಮಾಹಿತಿನ ಕಳಿಸ್ಕೊಡ್ರಿ. ಇಲ್ಲಾಂದ್ರೆ ಶೂನ್ಯ ಇದ್ರೆ ಶೂನ್ಯ ಮಾಹಿತಿ ಕಳಿಸ್ಬೇಕ್ರಿ. ಯಾವ್ದಾದ್ರು FIR ಇದ್ರೆ FIR ಮಾಹಿತಿನ ಕಳಿಸ್ಕೊಡ್ಬೇಕು. ಈ ಕೂಡಲೇ ಮೆಸೇಜ್ಗೆ ರಿಪ್ಲೈ ಕಳಿಸ್ಕೊಡಿ.
ಕೇಳಿದ್ರಲ್ಲ, ಈ ಆಡಿಯೋ ಸಖತ್ತು ವೈರಲ್ ಆಗಿತ್ತು. ಚಕ್ರವರ್ತಿ ವಿರುದ್ಧದ ಎಲ್ಲಾ ಕೇಸ್ಗಳ ಮಾಹಿತಿ ಅಥವಾ ಕೇಸ್ಗಳು ಇಲ್ಲದಿದ್ರೆ ಶೂನ್ಯ ಅಂತ ಕಳುಹಿಸಿಕೊಡಬೇಕು ಅಂತ ಪೊಲೀಸ್ ಇಲಾಖೆಯಿಂದ ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಸಂದೇಶ ಹೋಗಿತ್ತು.
ಮೈನಾರಿಟಿ ಕಮಿಷನ್ನವರು ಅವ್ರ ಮೇಲೆ ಏನೆಲ್ಲ ಕ್ರಮಗಳು ತೊಗೊಂಡಿದ್ದೀರಾ, ಏನು ಕೇಸ್ ಇದೆ ಅಂತೇಳಿ DG ಅವ್ರಿಗೇನೋ ಕೇಳಿದರು ಅಂತ. ಅದಕ್ಕಾಗಿ ಅವರು ಆ ಮಾಹಿತಿ ಕೊಡೋಕ್ಕೋಸ್ಕರ ಹೇಳಿದ್ದಾರೆ, ಕೇಳಿದ್ದಾರೆ, ಬಿಟ್ಟರೆ ಬೇರೆ ಏನಿಲ್ಲ. ನನಗೆ ಗೊತ್ತಿದ್ದಾಗೆ ಮಾಹಿತಿಗೋಸ್ಕರ ಕೇಳಿರ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಮಾಹಿತಿ ತಗೊಳ್ತಿರೋದೇ ಗಡೀಪಾರು ಮಾಡೋದಕ್ಕೆ ಹಿಂದೂ ನಾಯಕರ ವಿರುದ್ಧ.
ಇಲ್ಲ, ಗಡೀಪಾರು ಮಾಡೋದಕ್ಕೆ ಬೇರೆ ಬೇರೆ ಕಾರಣಗಳಿರ್ತಾವಲ್ಲ.
ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿಯವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗೆ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗೆ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ?
ಇದಕ್ಕೆ ನಾನು ಕೇರ್ ಮಾಡಲ್ಲ, I don't care. ನನ್ನ ಒಳಗೆ ಹಾಕಿದ್ರೆ ಇನ್ನೂ 15ರಿಂದ 20 ಪುಸ್ತಕಗಳಿವೆ, ಅದನ್ನ ಓದಿ ಕಂಪ್ಲೀಟ್ ಮಾಡಿ ಬರ್ತೀನಿ ಅಂತ ಸರ್ಕಾರಕ್ಕೆ ತಿರುಗೇಟು ಕೊಟ್ಟಿದ್ರು.
And they know I don't care. ನೀವೇನಾದ್ರೂ ನನ್ನನ್ನು ಒಳಗೆ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತ ಅಷ್ಟೇ.
ಭಾಷಣಕಾರ ಚಕ್ರವರ್ತಿ ಸೂಲಿಬೇಲೆಗೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದ್ದೇಕೆ? ರಾಜಕೀಯ ವಿಚಾರದ ಬಗ್ಗೆ, ರಾಜಕೀಯದ ನಾಯಕರ ಬಗ್ಗೆ ಮಾತನಾಡದಂತೆ ಕಂಡೀಷನ್ಸ್ ಹಾಕಿರೋದು ಯಾಕೆ? chakravarthi sulibele ಸಿಡಿದೆದ್ದಿದ್ದಾರೆ. ಅಲ್ಲದೆ ಹಿಂದೂಗಳನ್ನ ಮಾತ್ರ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಸರ್ಕಾರದ ವಿರುದ್ಧ ಹಿಂದೂಗಳು ಕೂಡ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಲೀಡರ್ ಟಾಂಗ್ ಕೊಡ್ತಿದ್ದಾರೆ. ಒಟ್ಟಾರೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅಂತ ಕಾದು ನೋಡಬೇಕಾಗಿದೆ.
ಯುವ ಬ್ರಿಗೇಡ್ ಸಂಸ್ಥಾಪಕ chakravarthi sulibele ಭಾಷಣಕ್ಕೆ ಪೊಲೀಸ್ ಇಲಾಖೆ ಬೇಲಿ ಹಾಕಿದೆ. ನೋಟಿಸ್ ಕೊಟ್ಟು ಸಾಲು ಸಾಲು ಕಂಡೀಷನ್ಸ್ ಹಾಕಿದೆ. ಇದರ ವಿರುದ್ಧ chakravarthi sulibele ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನನ್ನ ತಡೆಯೋರು ದಯಮಾಡಿ ಬನ್ನಿ ಅಂತ ಸವಾಲು ಹಾಕಿದ್ದಾರೆ. ಇದು ಮುಂದೇನಾಗುತ್ತೋ ಅಂತ ಕಾದು ನೋಡಬೇಕಾಗಿದೆ. ನೋಡ್ತಾ ಇರಿ, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.